Hello hi friends, welcome to my YouTube channel HOSHIKA Kannada ವ್ಲಾಗ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಮದುವೆ ಮನೆಯಲ್ಲಿ ಪೈನಾಪಲ್ ಕೇಸರಿ ಬಾತ್ ಹೇಗೆ ಮಾಡ್ತಾರೋ ಆ ಥರ ಮಾಡ್ತಿದ್ದೀನಿ ಇವತ್ತು. ಇನ್ನೇ ಶ್ರಾವಣ ಶುರುವಾಗುತ್ತೆ, ಏನಪ್ಪ ಸ್ವೀಟ್ ಮಾಡೋದಂತ ಯೋಚನೆ ಮಾಡ್ತಿದ್ರೆ 5 ನಿಮಿಷದಲ್ಲಿ ರೆಡಿ ಆಗುತ್ತೆ ನೋಡಿ ಪೈನಾಪಲ್ ಕೇಸರಿ ಬಾತ್. ಮದುವೆ ಮನೆಯಲ್ಲಿ ಹೇಗೆ ಮಾಡ್ತಾರೋ ಹಾಗೆ ಹೇಗೆ ಮಾಡೋದಂತ ನೋಡೋಣ. ಒಂದು ಪ್ಯಾನಿಗೆ ನೀರು ಹಾಕ್ಕೊಂಡಿದ್ದೀನಿ, ಸಕ್ಕರೆ, ಸಣ್ಣದಾಗಿ ಹೆಚ್ಚಿರೋ ಪೈನಾಪಲ್, ಇದು ಚೆನ್ನಾಗಿ ಕುದಿಬೇಕು. ಸಕ್ಕರೆ ಕೂಡ ಕರಗಿ ಪೈನಾಪಲ್ ಎಲ್ಲ ರಸ ಚೆನ್ನಾಗಿ ಬಿಟ್ಕೋಬೇಕು. ಅಲ್ಲಿ ತನಕ ಕುದಿಸ್ಕೊಳ್ಳೋಣ ಇದನ್ನು. ಒಂದು ಕಡೆ ಕುದಿಯೋಕೆ ಇಡ್ತೀನಿ ನಾನು. ಇನ್ನೊಂದು ಕಡೆ ಪ್ಯಾನಿಗೆ ಒಂದು ಲೋಟ ರವೆ ತೊಗೊಂಡಿದ್ದೀನಿ, ಸಣ್ಣ ಲೋಟ. ಅದೇ ಲೋಟದಲ್ಲಿ ಮುಕ್ಕಾಲು ಕಪ್ ತುಪ್ಪ ಕೂಡ ಹಾಕೋಬೇಕು. ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಳ್ಳೋಣ ರವೆನ. ನೀವು ಎಷ್ಟು ತುಪ್ಪ ಹಾಕ್ತೀರೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಗೋಡಂಬಿ ನಾನು ರವೆಲ್ಲೇ ಹುರ್ಕೋತಿದ್ದೀನಿ, ಗೋಡಂಬಿ ಕೂಡ. ಶ್ರಾವಣ ಶುರುವಾದಾಗ ಏನಪ್ಪ ಸ್ವೀಟ್ ಮಾಡೋದು ಅಂತ ಚಿಂತೆ ಇದ್ದೇ ಇರುತ್ತಲ್ವ, ಈ ಥರ ಒಂದು ಕೇಸರಿ ಬಾತ್ ಮಾಡ್ಕೊಂಡು ತಿನ್ನಿ, ಸಖತ್ ಟೇಸ್ಟಿಯಾಗಿರುತ್ತೆ. ಯಾರಾದರೂ ಹೊಸ್ದಾಗಿ ಕಲಿತಾ ಇದ್ದರೆ ನನ್ನ ಚಾನಲ್ ಒಂದು ಸರಿ ವಿಸಿಟ್ ಮಾಡಿ ನೋಡಿ. ಲವಂಗ ಹಾಕ್ಕೊಂಡಿದ್ದೀನಿ 2, ಒಣ ದ್ರಾಕ್ಷಿ, ಇದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಉರಿತಾ ಇರ್ಬೇಕಾದ್ರೆ ಸ್ಮೆಲ್ ಬರ್ತಾ ಇರುತ್ತೆ. ರವೆ ಆಲ್ಮೋಸ್ಟ್ ಆಗಿದೆ, ಒಣ ದ್ರಾಕ್ಷಿ ಕೂಡ ಆಗಿದೆ. ನೋಡಿ ಇವಾಗ ಅದು ಕೂಡ ಸಕ್ಕರೆ ನೀರು ಪೈನಾಪಲ್ ಕೂಡ ಕರೆಕ್ಟಾಗಿ ಕುದ್ದಿದೆ. ಇವಾಗ ಇದನ್ನು ಆ್ಯಡ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲದನ್ನು. ಸ್ಮೆಲ್ ನೋಡ್ತಿದ್ರೆ ತಿನ್ಬೇಕನ್ಸುತ್ತೆ, ಅಷ್ಟು ಸಖತ್ತಾಗಿದೆ ಕೇಸರಿ ಬಾತ್ ಮಾತ್ರ. ಕೇಸರಿ ಹಾಕ್ಕೊಂಡಿದ್ದೀನಿ ನಾನು. ಇಲ್ಲಿ ಫುಡ್ ಕಲರ್ ಏನು ಆ್ಯಡ್ ಮಾಡ್ಕೋತಿಲ್ಲ, ನೀವು ಫುಡ್ ಕಲರ್ ಇಷ್ಟ ಆದರೆ ನೀವು ಆ್ಯಡ್ ಮಾಡ್ಕೋಬೋದು. ರುಚಿಕರವಾಗಿರುವಂಥ ಪೈನಾಪಲ್ ಗೊಜ್ಜು ರೆಡಿ, ಸಾರಿ ಪೈನಾಪಲ್ ಕೇಸರಿ ಬಾತ್. ಏಲಕ್ಕಿ ಪುಡಿ ಹಾಕ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ತುಪ್ಪ ಹಾಕೋತಿದ್ದೀನಿ.
ಕೇಸರಿ ಬಾತ್ ರೆಡಿಯಾಗಿದೆ, ಪೈನಾಪಲ್ ಕೇಸರಿ ಬಾತ್. ನೋಡಿ ಎಷ್ಟು ಶೈನಿಂಗ್ ಆಗಿದೆ ಕೇಸರಿ ಬಾತ್ ಕೂಡ. ಹಿಂಗೆ ಸ್ಪೂನಲ್ಲಿ ಹಾಕ್ತಿದ್ರೆ ಅಂಟ್ಕೋಬಾರ್ದು ಸ್ಪೂನಿಗೆ ಕೇಸರಿ ಬಾತ್, ಅವಾಗ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ರುಚಿಕರವಾದಂಥ ಪೈನಾಪಲ್ ಕೇಸರಿ ಬಾತ್ ರೆಡಿಯಾಗಿದೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching the video.